avin tv, ವಿಷಯ ನಿಮ್ಮದು, ಸುದ್ದಿ ನಮ್ಮದು. Avin TV, content yours, news ours.
Avin ಟಿವಿಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ವಿಷಯ ನಿಮ್ಮದು, ಸುದ್ದಿ ನಮ್ಮದು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮೂಡಿಗೆರೆ, ಲಯನ್ಸ್ ಸಂಸ್ಥೆ ಮೂಡಿಗೆರೆ, ಕನ್ನಡ ಜಾನಪದ ಪರಿಷತ್ತು ಮೂಡಿಗೆರೆ ಇವರ ಸಂಯುಕ್ತಾಶ್ರಯದೊಂದಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಹೋಬಳಿ ಘಟಕ ಬಣಕಲ್ನ ಆಯೋಜನೆಯಲ್ಲಿ ಹಾರ್ಗೋಡು ತುಮ್ಮರಗಂಡಿಯಲ್ಲಿ 26ನೇ ಮನೆಯಂಗಳದಲ್ಲಿ ತಿಂಗಳ ಸಾಹಿತ್ಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಸಪ ಬಣಕಲ್ ಹೋಬಳಿ ಅಧ್ಯಕ್ಷರಾದ ವಸಂತ್ ಹಾರ್ಗೋಡು ಮಾತನಾಡಿ, ಮಕ್ಕಳಲ್ಲಿ ಸಾಹಿತ್ಯಾಸಕ್ತಿಯನ್ನು ಬೆಳೆಸಲು ಪೋಷಕರು ಹೆಚ್ಚು ಜವಾಬ್ದಾರಿ ವಹಿಸಬೇಕಾಗಿದೆ. ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳು ಟಿವಿ ಹಾಗೂ ಮೊಬೈಲ್ಗಳಿಗೆ ಹೆಚ್ಚು ಆಕರ್ಷಿತರಾಗಿ ಅವರಲ್ಲಿ ಸಾಹಿತ್ಯ ಅಭಿರುಚಿ ಕಡಿಮೆಯಾಗುತ್ತಿದೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳಲ್ಲಿ ಸಾಹಿತ್ಯಾಸಕ್ತಿಯನ್ನು ಬೆಳೆಸುವ ಅಗತ್ಯತೆ ಇದೆ ಎಂದರು. ಒಂದು ಸಣ್ಣ ಬ್ರೇಕ್ನ ನಂತರ ಮುಂದುವರಿಯುವುದು. Small break, stay tune. Nisarga Arogyadhama Health Care Centre, Bengaluru, rehabilitation nursing with geriatric care centre. ನಮ್ಮಲ್ಲಿ ಅಂಗವಿಕಲ, ಬುದ್ಧಿಮಾಂದ್ಯ, Alzheimer, dementia, Parkinson, bedridden, paralytic ಸ್ಟ್ರೋಕ್ನಂತಹ treatment ದೊರೆಯುತ್ತದೆ. ಕಡಿಮೆ ವೆಚ್ಚದಲ್ಲಿ ಊಟ, ವಸತಿ, ವೈದ್ಯಕೀಯ ಹಾಗೂ 24 ಗಂಟೆಗಳ ಕಾಲ ದಾದಿಯರಿಂದ ಆರೈಕೆ ಕೇಂದ್ರ ಹಾಗೂ ಉತ್ತಮ ಸೌಲಭ್ಯಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9731256246 ಹಾಗೂ ಮತ್ತೊಂದು ಸಂಖ್ಯೆ 9980454695. For more details visit us www.nisargacare.com. Taluk ಕಸಪ ಅಧ್ಯಕ್ಷ ಮಗ್ಗಲಮಕ್ಕಿ ಗಣೇಶ್ ಮಾತನಾಡಿ, ಕನ್ನಡ ಸಂಸ್ಕೃತಿ ಹಾಗೂ ಜಾನಪದದ ಮೂಲ ಅಡಗಿರುವುದು ಗ್ರಾಮೀಣ ಭಾಗದಲ್ಲಿ. ಹಾಗಾಗಿ ಸಾಹಿತ್ಯ ಪರಿಷತ್ತು ಪ್ರತಿ ತಿಂಗಳು ಒಂದೊಂದು ಗ್ರಾಮದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಆ ಗ್ರಾಮದ ಜಾನಪದ ಸಂಸ್ಕೃತಿಯ ಅನಾವರಣದ ಜೊತೆಗೆ ಅಲ್ಲಿನ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಿ ಗುರುತಿಸುವ ಕಾರ್ಯದಲ್ಲಿ ತೊಡಗಿದೆ ಎಂದರು.
ಘಟನೆ ನಿಜವಾಗಲೂ ಬಕ್ಕಿ ಮಂಜು ಕೂಡ ಬಕ್ಕಿ ಅಂತ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಪ್ರತಿಭೆನ ಡೆಲ್ಲಿಗೆ ತಗೊಂಡು ಹೋದಂಥವ್ರು. ಹಾಗೆಯೇ ಏನೇ ಒಂದು ಪ್ರಸಂಗ ನಡೀಲಿ ಪಟ್ಟಣದಲ್ಲಿ, ಅದು ಹಳ್ಳಿಗರದೇ ಮೇಲುಗೈ ಇರುತ್ತೆ, ಪಟ್ಟಣದವ್ರದ್ದು ಏನೇ ಇರಲ್ಲ. ಪ್ರತಿಭೆಗಳೆಲ್ಲವೂ ಕೂಡ ಹಳ್ಳಿನಲ್ಲೇ ಇರೋಂಥದ್ದು. ನಾನು ಮೊನ್ನೆ ಶುಕ್ರವಾರ ದಿವಸ, ಇವತ್ತು ತಿಂಗಳಾಯಿತು, ಹೆಸ್ಕಲ್ ಹತ್ರ ಹೋಗ್ತಾ ಇದ್ದೀನಿ. ಇಡೀ ಸಂತೆಯಲ್ಲಿರೋ ಜನ ಎಲ್ಲ ಹೆಸ್ಕಲ್ ರೋಡಲ್ಲಿದ್ದಾರೆ, ಸಂತೆನೇ ನಡೀತಾ ಇಲ್ಲ. ಏನಾಯಿತು ಅಂತ ಕೇಳಿದೆ. ಬಣಕಲ್ಲಿಂದ ಆರಿಫ್ ಇದ್ದಾರೆ, ಅಲ್ಲಿ ಬಕ್ಕಿ ಮಂಜು ಇದ್ದಾರೆ, ಫೈರ್ ಸ್ಟೇಷನ್ ಅವ್ರು ಬಂದಿದ್ದಾರೆ, ಪೊಲೀಸು ವ್ಯಾನ್ ಬಂದು ನಿಂತಿದೆ, ಜನಪ್ರತಿನಿಧಿಗಳಿದ್ದಾರೆ, ಒಂದಷ್ಟು ಜನ ಎಣ್ಣೆ ಕುಡಿದು ಅಡ್ಡದಿಡ್ಡಿ ಓಡಾಡ್ತಿದ್ದಾರೆ. ಆ ಸಂತೆಯಲ್ಲಿ ಯಾರೂ ಇಲ್ಲ ಜನ. ಅಲ್ಲಿ ಕುಡುಕರು ಎರಡು ಜನ ತಿರುಗಾಡ್ತಿದ್ದಾರೆ, ಎಲ್ಲಿದೆಯಾ ತಾಕತ್ತಿದ್ರೆ ಹೊರಗೆ ಬಾ ಅಂತ. ಅರೆ ಏನು ನಡೀತಾ ಇದೆ ಇಲ್ಲಿ ಅಂತ ಗೊಂದಲ ಶುರು ಆಯಿತು. ಆಗ ಸುಮ್ಮನೆ ನಿಂತಿದ್ದೆ ಅಲ್ಲಿ. ಅಷ್ಟೊತ್ತಿಗೆ ಗೋಪಾಲ್ಗೌಡರು ಬಂದರು, ಲಯನ್ಸ್ ಕ್ಲಬ್ ಅಧ್ಯಕ್ಷರು. ಸಂತೆಗೆ ಏನು ಬಂದರು ಬ್ಯಾಗ್ ಹಿಡ್ಕೊಂಡು. ಸಂತೆಲಿ ಯಾರೂ ಜನ ಇಲ್ಲ. ಏನಾಯ್ತು ಗೋಪಾಲ್ಗೌಡ್ರೆ ಅಂತ. ಅದು ನಿಮ್ಮೂರು ಸೀತಮ್ಮನ ಕತೆ ಮಾರ್ರೆ, ಅದು ದಶದ ಈ ಥರ ಆಯ್ತಲ್ಲ ಕತೆ ಅಂದರು. ಏನದು ಅಂತ ನಾನು ಹೋಗಿ ಆ ಸೀತಮ್ಮನ ನೆಂಟರ ಹತ್ರ ಕೇಳಿದೆ, ಏನಾಯಿತು ಇಲ್ಲ ಈ ಗೋಪಾಲ್ಗೌಡ್ರು ಹಿಂಗೆ ಹೇಳ್ತಾರಲ್ಲ ಅಂತ. ಆ ಸೀತಮ್ಮಗೆ ಏನಂತಂದರೆ ಸ್ವಲ್ಪ ರಾಜಕಾರಣದ ಹುಚ್ಚು. ಅಂಗನವಾಡಿಯಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡೋದು ಲೇಡಿ. ಅವತ್ತು ಶುಕ್ರವಾರ ಮೂಡಿಗೆರೆಗೆ ಹೋಗೋದಕ್ಕೆ ಅಂತೇಳಿ ವ್ಯಾನಿಟಿ ಬ್ಯಾಗ್ನ ತಗೊಂಡಿದೆ. ವ್ಯಾನಿಟಿ ಬ್ಯಾಗನ್ನ ಕೊಟ್ಲಿ ಹಣ್ಸೋಕ್ಕೆ ಅಂತೇಳಿ ಒಂದು ಸಣ್ಣದೊಂದು ಕೊಟ್ಲಿ, ಒಂದು ಮೋಟ್ ಕತ್ತಿ, ಅದನ್ನು ಹಣ್ಸೋಕ್ಕೆ ಅಂತೇಳಿ ಆ ವ್ಯಾನಿಟಿ ಬ್ಯಾಗ್ ಒಳಗೆ ಹಾಕ್ಕೊಂಡಿದೆ. ಆ ವ್ಯಾನಿಟಿ ಬ್ಯಾಗ್ನ ಒಂದು ಕಡೆ ಮೂಲೆಯಲ್ಲಿ ಇಟ್ಟು ಸ್ನಾನ ಮಾಡೋಕ್ಕೆ ಹೋಗಿ ಬಂದು ಸ್ನಾನ ಮಾಡಿ ಡ್ರೆಸ್ ಎಲ್ಲ ಮಾಡ್ಕೊಂಡು ಆ ವ್ಯಾನಿಟಿ ಬ್ಯಾಗ್ನ ಇನ್ನು ತಗೊಂಡು ಹೊರಡಬೇಕು ಅನ್ನಷ್ಟರಲ್ಲಿ ಏನಾಗಿದೆ, ಒಳಗಡೆ ಮಕ್ಕಳೆಲ್ಲ ಸ್ವಲ್ಪ ಗಲಾಟೆ ಮಾಡಿಬಿಟ್ಟಿದ್ದಾರೆ. ಒಂದು ಐದಾರು ಮಕ್ಕಳಿದೆ ಅವ್ರ ಮನೇಲಿ. ಆ ಮಕ್ಕಳೆಲ್ಲ ಪಕ್ಕದ ರೂಮಲ್ಲಿ ಗಲಾಟೆ ಮಾಡ್ತಿದ್ರಲ್ಲ, ಅವ್ರ ಮನೆಗೆ ಬಂದ ಒಂದು ಕೇರೆ ಹಾವು ಆ ರೂಮಲ್ಲಿ ಇಳಿದಾನೆ ಸೀದಾ ಇವ್ರು ವ್ಯಾನಿಟಿ ಇಟ್ಟಿದ್ರಲ್ಲ ಅಲ್ಲೇ ಇಳಿದು ಆ ವ್ಯಾನಿಟಿ ಒಳಗೆ ಸೇರ್ಕೊಂಡ್ಬಿಟ್ಟಿದೆ. ಇವರು ವ್ಯಾನಿಟಿ ಹಾವು ಸೇರಿದ್ದ ಇವ್ರು ನೋಡಿಲ್ಲ. ಇವರು ಬಂದರು, ವ್ಯಾನಿಟಿ ಜಿಪ್ಪು ಎಳೆದ್ರು ಟೈಟಾಗಿ, ಹೆಗಲ ಮೇಲೆ ಹಾಕೊಂಡು ಹ್ಯಾಂಡ್ ಪೋಸ್ಟಲ್ಲಿ ಒಬ್ಬರು ಕುಲುಮೆ ಆಚಾರ್ಯ ಇದ್ದರು, ಅಲ್ಲಿಗೆ ಹೋಗ್ತಾರೆ ಕತ್ತಿ ಎಣಿಸೋದಕ್ಕೆ ಅಂತ. ಆ ಕುಲುಮೆ ಆಚಾರರು ಯಾರೋ ಅವ್ರ ನೆಂಟರು ಸತ್ತೋಗ್ಯಾರ ಅಂತೇಳಿ ಅವತ್ತು ಬಾಗಿಲು ಹಾಕಿದ್ದಾರೆ. ಇದ್ದಾಗ ಆ ಕುಡಿಯೋ ಕಾಲದಲ್ಲಿ ಚಿಕ್ಕಮಗಳೂರಿಗೆ ಹೋಗಿದ್ದೆ. ಚಿಕ್ಕಮಗಳೂರು ಬರೋತ್ತಿಗೆ ಒಂದು ಕೊಡೆ ತಗೊಂಡ್ಬಂದೆ, ಹೊಸ್ತು ಕೊಡೆ ತಂದಿದ್ನಲ್ಲ ಅಂತ ಮೂಡಿಗೆರೆ ಸಂತತಿ ಬಾರ್ ಹತ್ರ ಹೇಳಿ ಇನ್ನೊಂದು 90 ಕುಡಿಯೋಣ ಅಂತೇಳಿ ಸೀದಾ ಬಾರ್ ಒಳಗೆ ಹೋದೆ. ಹಿಂಗೆ ಕೂತಿದ್ದೆ, ಛತ್ರಿ ಇಲ್ಲೇ ಇಟ್ಕೊಂಡು ಒಂದು 90 ಕೊಡು ಅಂತ ಆರ್ಡರ್ ಮಾಡಿ. ನನ್ನ ಎದುರುಗಡೆ ಒಬ್ಬರು ವಯಸ್ಸಾದವ್ರು ಬಂದು ಕೂತ್ಕೊಂಡ್ರು. ನಮಸ್ಕಾರ ಸರ್ ಅಂದರು. ಮಾಮೂಲಿ ಇಲ್ಲ, ನಮಸ್ಕಾರ ಅಂದೆ. ಇಬ್ಬರು ಒಂದು 90 90 ಕುಡಿದ್ವಿ. ಜೋರಾಯಿತು ಮಳೆ ಮಾರ.
ಆಗ ಅವ್ರು ನನ್ನ ಎದುರುಗಡೆ ಕೂತವ್ರು ಹೇಳಿರೋ, ಸ್ವಲ್ಪ ಯೂರಿನ್ ಪಾಸ್ ಮಾಡಿ ಬರ್ತೇನೆ, ಛತ್ರಿ ಕೊಟ್ಟಿರ್ತೀರಾ ಅಂದರು. ಅಯ್ಯೋ ಅದಕ್ಕೇನು ಪರಿಚಯ ಇದ್ರೂ ಭಾಳ ನೆಂಟರಾಗ್ಬಿಡ್ತೀವಿ ಕುಡ್ದಾಗ. ಸರಿ ಅಂತ ತಗೊಂಡೋಗಿ ಅಂತ ಕೊಟ್ಟೆ. ಕೊಟ್ಟು ಈ ಮನುಷ್ಯ ಅರ್ಧ ಗಂಟೆ ಆದರೂ ಬರಲೇ ಇಲ್ಲ ಮಾರ್ರೆ. ನಾನು ಕೂತು ಕೂತು ಇನ್ನೊಂದು ನೈಂಟಿ ತರಿಸಿ ಕುಡಿದು ಮಳೆ ಬಿಡಂಗಿಲ್ಲ, ಛತ್ರಿ ಬರಂಗಿಲ್ಲ, ಏನು ಮಾಡೋದು ಕತೆ? ಏನಾರ ಅಲ್ಲಿ ಅಂತ ಎದ್ದು ಕ್ಯಾಶಿಯರ್ ಹತ್ರ ಬಂದೆ. ಪಾಪ ಪುಣ್ಯಾತ್ಮ ಕ್ಯಾಶಿಯರ್ ಹತ್ರ ಇಟ್ಟೋಗೇನೆ, ಒಟ್ಲಿ ಟೈಟ್ ಆಗಿದ್ನ ಏನೋ, ಕ್ಯಾಶಿಯರ್ ಹತ್ರ ಇಟ್ಟೋಗೇನೆ ಅಂತ ನಾನು ತಿಳ್ಕೊಂಡಿದ್ದು. ನಾನು ಅವ್ರ ಹತ್ರ ಕೇಳಿದೆ, ಸರ್ ಛತ್ರಿ ಕೊಡಿ ಅಂತ ಕೇಳಿದೆ. ಕ್ಯಾಶಿಯರ್ ಕೊಡಲ್ಲ. ಯಾಕೆ ಸರ್ ಕೊಡಲ್ಲ? ನನ್ನ ಛತ್ರಿ ಸರ್ ಹೊಸದು ಅಂದೆ. ಇಲ್ಲ, ಛತ್ರಿ ಅಡವಿಟ್ಟು ಇದು ನೈಂಟಿ ಕುಡ್ಕೋಗಿರಿ.
ಓದೋದನ್ನ ಕಲಿಬೇಕು. ಯಾಕೆ ಅಂತಂದ್ರೆ ನೀವು ಮುಂದಿನ ಒಂದು ಪೀಳಿಗೆ, ನಿಮ್ಮಲ್ಲಿ ಒಳ್ಳೆಯ ಸಂಸ್ಕಾರ, ಶಿಕ್ಷಣ ಸಿಕ್ತು ಅಂದ್ರೆ ಮಾತ್ರ ಸಮಾಜ
ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಗೋಪಾಲ್ ಗೌಡ ಗ್ರಾಮದ ಜಾನಪದ ಕಲಾವಿದೆ ಚಂದ್ರಮ್ಮ ಇವರನ್ನು ಗೌರವಿಸಿ ಮಾತನಾಡಿ, ಇಂತಹ ಹಿರಿಯರು ತಮ್ಮ ಕಲೆಯನ್ನು ಯಾವುದೇ ಕೀಳರಿಮೆ ಇಲ್ಲದೆ ಸಿಕ್ಕ ಅವಕಾಶವನ್ನು ಬಳಸಿ ಕಲೆಯ ಅನಾವರಣ ಮಾಡಿದಾಗ ಮಾತ್ರ ಮುಂದಿನ ಪೀಳಿಗೆಗೆ ಸಂಸ್ಕೃತಿಯನ್ನು ಕೊಂಡೊಯ್ಯಲು ಸಾಧ್ಯ ಎಂದರು.
ತಿಳಿಯಾಗಿರುತ್ತೆ, ಪರಿಶುದ್ಧವಾಗಿರುತ್ತೆ. ನೀವು ಈ ಕಡೆ ಯೋಚನೆ ಮಾಡಬೇಕು. ನಾನು ಮೊನ್ನೆ ಪ್ರಾರ್ಥನೆ ಮಾಡೋದು ಪ್ರಾರ್ಥನೆ ಮಾಡೋದು ಅಂತಿದ್ರು. ನನಗೆ ಅನಿಸ್ತು, ಏನ್ ಪ್ರಾರ್ಥನೆ ಮಾಡಿಸೋದು ಮಕ್ಕಳ ಹತ್ರ? ಒಂದೇ ದಿನದಲ್ಲಿ ಏನು ಧಾರಾವಾಹಿ ಇದೆಯಲ್ಲ ಮಹಾನಾಯಕ, ಅದರ ಟೈಟಲ್ ಸಾಂಗ್ ಅನ್ನ ನಮ್ಮ ಶಾಲೆ ಮಕ್ಕಳಿಗೆ ಪ್ರಾಕ್ಟೀಸ್ ಇಡೀ ದಿನ ಕೊಟ್ಟು ಅದನ್ನ ಪ್ರಾರ್ಥನೆಯಾಗಿ ಅವತ್ತು ಗಣರಾಜ್ಯೋತ್ಸವ ದಿನ ಹಾಡಿಸಿದೆ. ಎಲ್ಲರಿಗೂ ಖುಷಿಯಾಯಿತು. ನಮ್ಮ ಮಕ್ಕಳು ಬಹಳ ಸಂತೋಷವಾಗಿ ಆಡ್ತಾ ಇದ್ರು.
ಕನ್ನಡ ಜಾನಪದ ಪರಿಷತ್ತು ಅಧ್ಯಕ್ಷ ಬಕ್ಕಿ ಮಂಜುನಾಥ್, ಮಲ್ನಾಡ್ ಗಲ್ಫ್ ಅಧ್ಯಕ್ಷ ಹಮೀದ್ ಸಬ್ಬನಹಳ್ಳಿ, ಸಂಸ್ಕೃತಿ ಚಿಂತಕರಾದ ಮಂಜುನಾಥ್ ಮಾತನಾಡಿದರು.
ಬಾಳೊಂದು ಬಾಳಿದರೆ ಬಾತಂಗಿ ಎನ್ನುವರು. ಬಾಳನ್ನೇ ಕೆಟ್ಟು ಮತಿಗೆಟ್ಟು ಬಾಳಿದರೆ ಎಂಥವನ ಕುಲಕ್ಕೆ ಅಳಿಯಾದೆ, ಎಂಥವರ ಕುಲಕ್ಕೆ ಅಳಿಯಾದೆ.
ಕಾರ್ಯಕ್ರಮದಲ್ಲಿ ರವಿ ಜಯಪಾಲ್, ಕೃಷ್ಣಪ್ಪ ಜಾವಡಿ, ಭುವನೇಂದ್ರ ಸುರೇಶ್, ನಾಗರಾಜ್ ಗೀತಗಾಯನ ನಡೆಸಿಕೊಟ್ಟರು.
ಗಂಜಿಯ ಕುಡಿದರು ಗಂಡನ ಮನೆಗೆ, ಹಂದಳದ ಮೇಲೆ ಚೌರವ ಸಾರಿದರೆ ಹಂದಿನ ತವರು ಮನೆ ಸಾರು. ಮಕ್ಕಳಿಲ್ಲದ ಮೇಲೆ ಬಾಳೆಂದೋ ಜಗಮ್ಮ.
<laughs>
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ ಇಂಥ ಅಂದ, ಇಂಥ ಚಂದ, ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ.
ತಾಲೂಕು ಕಸಪ ಕಾರ್ಯದರ್ಶಿ ಶಾಂತಕುಮಾರ್, ಸಂಚಾಲಕ ಪ್ರಕಾಶ್, ಸದಸ್ಯರಾದ ಭಕ್ತೇಶ್, ಶೇಖರಪ್ಪ, ಲಿಂಗರಾಜು, ಗ್ರಾಮಸ್ಥರಾದ ರಮೇಶ್ ತುಮರಗಂಡಿ, ಟಿಎನ್ ಲೋಕೇಶ್ ತುಮರಗಂಡಿ, ರತೀಶ್ ಹಾರ್ಗೋಡು, ಆನಂದ, ವಿಜಯ, ಸಫಲ್ಯ, ಗೋಪಾಲ್ ಪೂಜಾರಿ, ಪ್ರಶಾಂತ್, ಶೀಲಾ, ಕವಿತಾ ಉಪಸ್ಥಿತರಿದ್ದರು. ವರದಿ ಮಗ್ಗಲಮಕ್ಕಿ ಗಣೇಶ್, ಬ್ಯೂರೋ ನ್ಯೂಸ್. ಬೆಂಗಳೂರಿನಲ್ಲಿ ಹೆಲ್ತ್ ಕೇರ್ ಸೆಂಟರ್ನಲ್ಲಿ ಕೆಲಸಕ್ಕೆ ಮಹಿಳೆಯರು ಬೇಕಾಗಿದ್ದಾರೆ. ನಗರ ಮತ್ತು ಗ್ರಾಮಾಂತರ ಮಹಿಳೆಯರಿಗೆ ಬೆಂಗಳೂರಿನಲ್ಲಿ ಕೆಲಸ ಖಾಲಿ ಇದೆ. ಹೆಲ್ತ್ ಸೆಂಟರ್ನಲ್ಲಿ ಅಡುಗೆ, ವೃದ್ಧರನ್ನು ನೋಡಿಕೊಳ್ಳುವುದು, ಹೌಸ್ ಕೀಪಿಂಗ್ ಕೆಲಸ, ಹೆಲ್ತ್ ಕೇರ್ ಅಸಿಸ್ಟೆಂಟ್, ನರ್ಸಿಂಗ್ ಕೆಲಸ ಲಭ್ಯವಿದೆ. ಕೆಲಸಕ್ಕಾಗಿ ಇಚ್ಛಿಸುವ ಮಹಿಳೆಯರಿಗೆ ಬೆಂಗಳೂರಿನಲ್ಲೇ ಉಚಿತ ಊಟ ವಸತಿಯೊಂದಿಗೆ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ತಿಂಗಳಿಗೆ 10ರಿಂದ 25,000 ರೂವರೆಗೆ ಸಂಬಳವಿರುತ್ತದೆ. ಮೊದಲ 3 ತಿಂಗಳ ಅನುಭವದ ನಂತರ ಸಂಬಳದ ಏರಿಕೆಯಾಗುವುದು. ಅಸಿಸ್ಟೆಂಟ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಬೆಂಗಳೂರಿನಲ್ಲೇ ಉಚಿತವಾಗಿ ಕೆಲಸ ಹೇಳಿಕೊಡಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ನರ್ಸಿಂಗ್ ಕೆಲಸಕ್ಕೆ ವಿದ್ಯಾರ್ಹತೆಗಳು: 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಪಾಸ್ ಅಥವಾ ಫೇಲ್, ಪಿಯುಸಿ ಪಾಸ್ ಅಥವಾ ಫೇಲ್ ಆದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ವಯೋಮಿತಿ 18ರಿಂದ 38 ವರ್ಷದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8792264665. ಇನ್ನೊಂದು ಸಂಖ್ಯೆ 8792264675. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣಾವಕಾಶ.